ಕಟ್ಟಿ ಪೂರ್ವ ಸಂಪ್ರದಾಯ ಪ್ರಕಾರ ಮೂಡಾಯಿ ಕುಕ್ಕಿಯ ಪಡ್ಡಾಯಿ ಪೈವಳಿಕೆ ನಡುಪುತ್ತೂರು ಏಳ್ನಾಡು ಬಂಗೇರೆ ಸೀಮೆಡು ಒಂಜಿ ಮಾಗಣೆಂದು ವನ್ಪಾತುಕೊರ್ನ ಚಿತ್ರ ಪುತ್ತೂರು ಏಳ್ನಾಡಿನ ಅನುವಾರ ಕಾತೊಂದು ಬತ್ತನ ಚಿತ್ರ mahalingeshwara ದೇವರನ ದೇವಸ್ಥಾನದ್ದು ಕಾಲಾದಿರ್ದು ಕಾಲಾದಿ ನಡಪಣ ಚಿತ್ರ ಪೂರ್ವಶಿಷ್ಟ ಸಂಪ್ರದಾಯ ಪ್ರಕಾರದ ಜಾತ್ರೆಡು ಸುಗ್ಗಿ ತಿಂಗೊಳ್ಡು 18 ಬೋಪುಣಾನಿ ಕಟ್ಪಾಯಿನ ಚಿತ್ತಿ ಕೈಲಿ ಸುಗ್ಗಿ ತಿಂಗೊಳ್ದ 27 ಬೋಪುಣಾನಿ ಏರಾಯಿನ ಕೊಡಿ ಆಜಿದಂತ ಪೇಟೆ ಸವಾರಿ ಏಳನೇ ನಾನಿ ವಿನಾಯಕ ದೇವರನ್ನ ಅಪ್ಪಣೆಡ್ದು mahalingeshwara ದೇವರನ್ನ ನಿರೂಪುಡು ಆ ಬಲ್ನಾಡಿ ಎರಡು ಹುಡುದು ಉಳ್ಳಾಕಳ ದಂಡನಾಯಕ ಉಳ್ಳಾಳ್ತಿ ಆ ಅಮ್ಮನ ಅಪ್ಪನ ಭಂಡಾರ ಮಲರಾಯನ ಒಟ್ಟುಗು ಸರ್ವ ಬಿರ್ದು ಸಕಲ ವೈಭವಡು ದೇವರನ್ನ ಭೇಟಿಯಾದ ನಡತ ಬತ್ತನ ಚಿತ್ರ ಕೆರೆಯಾಯನ ಕೋಡದಾತ ದಿನಮಾನ ಸೂರ್ಯೋದಯಕ್ಕೆ ಅಮೃತಗಳಿಗೆಡು ದೇವರನ್ನ ದರ್ಶನ ಬಲಿಯಾದ ಸೀಮೆ ಗ್ರಾಮಗ್ 10 ಬಡವರಿಗೆ ಬಟ್ಟಾಲ ಕಾಣಿಕೆ ಸಂದಾಯಾದ ದೇವರನ್ನ ಗಂಧಪ್ರಸಾದ ಮಾತೆರೆಗ್ಲ ಪಟ್ಟದು ಚಂದ್ರೋದಯದ ಬೊಟ್ಟುಡು ಇತಿಹಾಸ ಪ್ರಸಿದ್ಧವಾಯಿನ ಚಿತ್ರ ಆ ಬ್ರಹ್ಮರಥೋತ್ಸವ ನಡೆದು ಬರ್ತದೆ. ಉಳ್ಳಾಲ್ತಿ ದಂಡನಾಯಕಿಯರನ್ನ ಭಂಡಾರ ಪೆರಪ್ಪ ಬಲ್ನಾಡಕ್ಕೆ ಬೋತು ಸೇರಿದ್ದು ಇನಿ ಬೊಲ್ಪುಗು ಅಮೃತ ಗಳಿಗೆಡೆ ದೇವರನ್ನ ಕವಾಟೋದ್ಘಾಟನೆ ಆತು. ಇನಿ ದೇವರು ಜಾತ್ರೆದ ಲೆಕ್ಕೊಡು ಆರಾಟದ ಕರಿಯಗ್ ಕುಮಾರಾಧಾರಕ ಬೋತು ಮೀದು ಪೆರಪ್ಪ ಬರ್ಪುನಲ್ಪ ದೇವರನ್ನ ಭಂಡಾರನು ದೇವರನ್ನ ಚಿತ್ರ ನಿನನು ಜೋಗ ಬರ್ಪಾದ್ ಒಂಜಿ ರಾತ್ರಿದ ಮಟ್ಟಿಗೆ ನಿಕ್ ಈ ಭೂಮಿದಲ ದೇವರನ್ನ ಭಂಡಾರದಲ ಆ ಕಾಪು ರಕ್ಷಣೆಗೆ ದೇವರ ಅಧಿಕಾರ ಪಡೆದು ಹೋಪುನಲ್ಪ ವಿಷಗಳಿಗೆನ ಅಮೃತಗಳಿಗೆನ ದೇವರನ್ನ ದುಂಬುಡು ನಿಕ್ಕಾಪುಣ ಚಿತ್ರ ಸೇವೆಡು ತಪ್ಪ ಒಪ್ಪ ಎಂಕ್ಲೆ ಗೋಚರಿಜ್ಜಿ ಪೋದು ಬರ್ಪುನೇಟಗ್ಲ ವಿಲಯದಕ್ಲೆ ಗಾವಡು ಚಾಕ್ರಿ ದಕ್ಲೆ ಗಾವಡು ಊರು ನಾಡು ಸೀಮೆ ಮಾಗಣಿಗೆ ಹೂವೇ ಕೊರಟೆಜ್ಜನ್ ಲೆಕ್ಕ ಕೋಡೆ ಮುಟ್ಟಗ್ಲ ದೇವೆರ್ಲ ದೈವೊಳ್ಳ ಪುತ್ತೂರ್ದ ಈ ಸಂತೋಷದ ಜಾತ್ರೆನು ಎಂಚ ನಡಪಾದರ ಅಂಚನೆ ನಡಪವಡುಂದು ಪತ್ತಿತ್ತದ ಪ್ರಾರ್ಥನೆ ಮಲ್ತೊಣ್ಣಗ ಆಕಾಶ ಬುಡ್ದು ದೈವರಕ್ತೇಶ್ವರಿ ಭೂಮಿಡ ಒಂದು ಭೂಮಿ ಬುಡ್ದು ಮಣಮಂಚ ಮಡಾದ್ ಮಣಮಂಚ ಬುಡ್ದು ತಂತ್ರಿದಾರ್ ಗುತ್ತು ಬಾರಿಕೆ ಪತ್ತೊಕ್ಕೆಲ್ ಪದ್ನಾಜಿ ವರ್ಗದ ಕಲ ಪಾರಿಡಾದ್ ಅಪ್ಪೆ ವೆದನ ಬಾಲದ ಮಿತ್ತು ಉಂತಾಯಿನ ಮಾನ್ಯಗ್ ಅರೆಗಳಿಗೆ ಜೊಗಬತ್ತದು ದೇವರ್ನ ಆರಾಟದ ಹೊರತುಡು ದೈವರಕ್ತೇಶ್ವರಿ ಕಟ್ಟಿನೇ ಮಾಡೋ.
ದೇವನ ದೇವನ ಅಷ್ಟಬಂಧ ಕೊಳ್ಳಾದು ಮಂತ್ರ ಪಡೆದು ಮಂತ್ರ ತೂಗುದು ದೇವರಿಗೆ ಸ್ವಾಮಿಗೆ ಆಪಿನ ವರ್ಷದ ಜಾತ್ರಾ ಮಹೋತ್ಸವ ನಡ್ಕೊಳ್ಳೋಣ. ಗುಂಡಾಳಿ ದೇವರ ಅಷ್ಟಂಗನ ಅಷ್ಟಂಗ ರಾಜ್ಯಗಳ ಮಲ್ಪಾದು ಕಟ್ಟೆ ಪೂಜೆ ಎಲ್ಲ ಅವೇ ಪ್ರಕಾರ ದೇವರಿಗೆ ಆಪನ ಆ ದರ್ಶನ ಬರಲಿಲ್ಲ. ಅವೇ ಪ್ರಕಾರ ದೇವರಿಗೆ ಆಪನ ಮಾರಕೋತ್ಸವನ್ನ ಅವೇ ರೀತಿಯ ದೇವರಿಗೆ ಆರಾಟ ಕರ್ಪೂರಾದು ಮೊದಕಾರವರನ್ನ ಪುಟ್ಟಾರ್ದಂತೆ ಬರ್ತದೆ ಮಂತ್ರ ಪಡೆದು ತಂತ್ರ ತೂಗುದು ಆರಾಧನೆ ಮಾಡ್ತಿದ್ದ ಪುಟ್ಟಾರ್ದಂತಿದ್ದಾರೆ. ಅದೇ ಪ್ರಕಾರದ ಸ್ವಾಮಿನ ಸನ್ನಿಧಾನಗಳು ಮೂತು ಕೊಟ್ಟು ಕರಕಾರ ಕಾರದಿಂದ ಸೀಮೆದ ಭಕ್ತರನ್ನ ಸೇವೆಯನ್ನು ಪೂರ ಅಸರಣರ ಸಂತೋಷ ಅದೇ ಬ್ರಹ್ಮತ್ವ ಸಂಸಾರ ಇಟ್ಟುಕೊಂಡಿದ್ದೇನೆ. ಸೀಮೆದಲ್ಲಿಟ್ಟು ಆಡಳಿತ ಅಧಿಕಾರಿ ಸಂಸಾರಗಳ ಆಡಳಿತ ಅಧಿಕಾರಿ ಸಂಸಾರ ಸಂತೋಷ ಸಂತೋಷ ಸಂತೋಷ. ಗುತ್ತು ಭಾಗ್ಯವನ್ನು ಸೀಮೆದ ಸರ್ವ ಭಕ್ತರನ್ನು ಆ ಜಾತಿ ಈ ಜಾತಿ ಪರಜಾತಿ ಮತ್ತು ವೇದ ಬಿದ್ದಿಲ್ಲ ಸತ್ಯಪ್ಪ ಜೋಗುಲು ಸಾರಪ್ಪ ಜೋಗುಲು ಹೇಳುತ್ತ ಈ ಪುಣ್ಯದ ಮನುಡ ಒಂದೇ ಭಾವನೆ ಜೊತೆ ಮಧ್ಯಸ್ಥರ ಸ್ನಾನರ ಆಡಳಿತ ಸಂಸಾರಗಳ ಶ್ರೀಮದ್ ಭಕ್ತನಗಳೇ ಒರಿನತ್ತು ಒರಿನತ್ತು ಸಮಸ್ತರಲ್ಲಿ ಎತ್ತುಕೊಂಡಾವಂಡಿ ಎತ್ತುಕೊಂಡಾವಂಡಿ ಎತ್ತುಕೊಂಡಾವಂಡಿ. ಅದೇ ಪ್ರಕಾರದು ವರ್ಷಾದಿ ಹೋಗಿ ಕಾಲಾದಿ ಬರ್ತದೆ, ಕಾಲಾದಿ ಕೋಡು ವರ್ಷಾದಿ ಬರ್ತದೆ. ವರ್ಷ ಪದಾತಿ ಕೋದಲ ಆಪಿನ ಸ್ವಾಮಿಗಾಪಿನ ಜಾತ್ರಾಮೋತ್ಸವ ಜೊತೆ ಮಧ್ಯಸ್ಥರ ಈ ಆತ್ಮ ದೇವರನ್ನ ಆಜ್ಞೆದ ಆಜ್ಞೆತ ಪೀಠಸಭೆಲ್ಲ ಎಲ್ಲ ಜನ ದೇವರಿಗಾಪಿನ ಆ ದಶಾನದಿಲ್ಲ. ಅವೇ ರೀತಿ ಅವೇ ಪ್ರಕಾರ ಬದುಕುವುದೇ ಆ ಮಾನಸೋತ್ಸವವನ್ನು ಬದುಕು ಅದೇ ರೀತಿ ಉಂಟು 8 ದಿನದ ಉತ್ಸವ. ಈ 8 ದಿನದ ಉತ್ಸವ ಬರೀತು ಕೊರುಗಳು 9 ದಿನದ ಉತ್ಸವಡು ದೇವರ ನಣ ಆರಾಟ ಕರೆದ ಕರಿಯ ಕಟ್ಟೆ ಬಿಡಾದು ಸುತ್ತಮಂಡಲ ಬಿಡಾದು ವೀರಮಂಗಲ ಸಿದ್ಧಪೂತು ಸುತ್ತಮಂಡಲಾದ ಆ ಮಿತ್ತಿನ ಕರಣನು ತಿಟ್ಟು ಜಾಪಾದ ದೇವರ ಜಾತ್ರಾ ಮಹೋತ್ಸವ ಮುಕ್ತಾಯ ಚಟ್ಟಿ.
ಪೂರ್ವಕಟ್ಟು.
ಅವೇ ಪ್ರಕಾರ ಕಟ್ಟಿಡು ಹೊಸತು ತೋಡೆಲ್ಲ ಬಲ್ಲಿ ಪರದಿಗಿ ಪೆಲ್ಲ ಬೆಲ್ಲಿ ಕೀರದ ಕಟ್ಟು ಬಲ್ಲಿ ಪೂರ್ತ ಕಟ್ಟು ಪಾರ ಬಲ್ಲಿ ಅನಾದಿ ಕಾಲದ ಕಟ್ಟಿ ಎಂಚುಂಡ ಆ ರೀತಿ ನಡಪುಡ ಕೂಡ ಈ ಗ್ರಾಮದ ಸೀಮೆದ ಮುನುತ್ತದ ಒಂದು ಭಾವನೆ ಚಟ್ಟಿ.
ನಿಜ ನಿಜ.
ಆ ಭಾವನೆಗೆ ಸರಿಯಾದ ಇಂತಾದ ಹೊಸಾದ ಕಾಲಾದಿ ಆರಾಧಿ ಕಟ್ಟೆ ಸೇವೆ ಕೊಟ್ಟು ಅಮೂರ್ತ ಗುರು ದೇವರನ್ನು ಅಷ್ಟಂಗಣ ಅಷ್ಟಂಗಣ ರಾಜ್ಯಗಳ ಅಷ್ಟಂಗಣ ರಾಜ್ಯಗಳ ಮುತ್ತುಡು ದೇವರಲ್ಲಿ ಕಟ್ಟಬಿದ್ದು ಏರವರು. ಅವೇ ರೀತಿ ಊರುಗಳು ಕಟ್ಟಲು ಸೇವೆಯಿಂದ ಆ ಕಟ್ಟ ಸೇವೆಯನ್ನ ಸ್ವೀಕಾರ ಮಾಡಿದವರು. ಅವೇ ರೀತಿ ಆರಾಟ ಕರಿಯಬಹುದು ಆ ಕರಿಯಬಹುದು ಸುತ್ತಮಂಡಲ ಕೊಟ್ಟು ಬರ್ಕೊಂಡಾಗ ಏನು ಈ ನಾಲ್ಕು ನಲ್ವರು ದೈವಗಳ ಅದೇ ಬಾರ ಪುರಾಣ ಸತ್ಯ ಯಾನಲ್ಲ. ಅವೇ ರೀತಿ ಇಲ್ಲ, ಅವೇ ರೀತಿ ಕಾದ್ರಿಂದ ಸರ್ವ ನಲ್ವರು ದೈವರು ಈ ಭಂಡಾರ ಕಾತ್ಮತಿ ಸತ್ಯ ಲೇಕಲ್ಲ. ಅವೇ ರೀತಿ ಕಾಣಿಸಾಗಿ ದೇವರ ಉತ್ಸವ ಬಿಟ್ಟುಡು ಆ ಭಂಡಾರನ ಅನ್ನ ಭಂಡಾರನು ನನ್ನ ಕೈ ಕೊಟ್ಟು ಚಟ್ಟಿ. ದೇವರ ಬರ್ತದೆ ಅಮೂರ್ತ ದೇವರ ಬರ್ತದೆ ಇದು ಕಾಣಿಕೆ ಬರ್ತಂತೆ ಕಾಣಿಕೆ.
ಸಂತೋಷ ಸೇವೆ.
ಜಾಗಡು ಸರ್ವ ಭಕ್ತನಿಲ್ಲ ದಾಲಂಜಿ ಬಿದ್ದು ಮಂದಿರಕ ಆಯುರ ಆರೋಗ್ಯರು ಸುಖ ಶಾಂತಿ ನೆಮ್ಮದಿ ಅನುಗ್ರಹ ನನ್ನ ಪದಾರ್ಥಗಳು ಆಡಬಂಡಾಗ ದೇವರೆಲ್ಲ ದೈವಳ ರಕ್ಷಾ ಸಮುದ್ರ ವಿಷಯದೇ ಬರಬೇಕು ಅಮೂರ್ತ ದೇವರೇ ಓಕಲ್ತ ಕಟ್ಟಡಾವಲ್ಲೆ ಓಕಲ್ತ ಕಟ್ಟಡಾವಲ್ಲೆ ಓಕಲ್ತ ಕಟ್ಟಡಾವಲ್ಲೆ.